ನಮಸ್ತೆ. ಆರಿದ್ರ ಮಳೆ ಸಿಕ್ಕಾಪಟ್ಟೆ ಬರ್ತಿತ್ತು. ನಾನು ಕೂಡ ಇವತ್ತು ಒಂದು ಕಡೆ ಪಯಣ ಬೆಳೆಸಿದ್ದೆ. ಈ ಸುಂದರ ಪ್ರಕೃತಿ ಗೆಣಸಿನ ಕುಣಿಯ ವೀಣಾ ನಾಗಭೂಷಣ್ ದಂಪತಿಗಳ ಮನೆ. ಇಲ್ಲಿನ ಪರಿಸರವಂತೂ ಮಳೆಗಾಲ ಬೇರೆ ಆಗಿದ್ರಿಂದ ಹಸುರಿನಿಂದ ತುಂಬಿ ತುಳುಕ್ತಾ ಇತ್ತು. ಇವ್ರ ಮನೆಯಲ್ಲಿ ಆದರಾತಿಥ್ಯ ಎಲ್ಲ ಮುಗಿಸಿ ಮಾತಾಡ್ತಾ ಕುಳಿತಿದ್ದಾಗ ವೀಣಕ್ಕನ ಹತ್ರ ಕೇಳಿದೆ, ನೀವು ಶಿರ್ಸಿಯವರಲ್ವಾ, ಒಂದೊಳ್ಳೆ ರೆಸಿಪಿ ಮಾಡಿ ತೋರಿಸ್ತೀರಾ ಅಂತಂದೆ. ಅದಕ್ಕವರು, ಅದಕ್ಕೇನಂತೆ, ಮುಳ್ಸೌತೆ ಬಳಸ್ಕೊಂಡು ಒಂದೊಳ್ಳೆ ರೆಸಿಪಿ ಮಾಡೋಣ ಅಂದರು. ತಕ್ಷಣ ಶುರು ಮಾಡೇ ಬಿಟ್ವಿ. ನಾವು ಈ ರೆಸಿಪಿಗೆ ಅರ್ಧ ಕೆ ಜಿ ನೆನೆಸಿಟ್ಕೊಂಡ ಅಕ್ಕಿ, ಹಾಗೆಯೇ ಅರ್ಧ ಕೆ ಜಿ ಸೌತೆಕಾಯಿ ಹೋಳುಗಳು, ಜೊತೆಗೆ ಎರಡು ಚಮಚ ಜೀರಿಗೆ, ಎರಡು ಚಮಚ ಎಳ್ಳನ್ನು ಪುಡಿ ಮಾಡಿಟ್ಕೊಂಡಿರೋದು, ಹಾಗೆಯೇ ಅರ್ಧ ಚಮಚ ಅಜ್ವೈನ್ ತೊಗೊಂಡಿದ್ದೀವಿ. ಈಗ ಮಿಕ್ಸಿ ಜಾರ್ಗೆ ಸೌತೆಕಾಯಿ ಹೋಳುಗಳನ್ನು ಹಾಕಿ ರಸ ತೆಕ್ಕೊಂಡು ಬರೋಣ. ಈಗ ರಸ ತೆಗೆದಾಗಿದೆ, ಇದನ್ನು ಸೋಸ್ಕೊಂಡು ಬರೋಣ. ಈಗ ಸೋಸ್ತಾ ಇದ್ದೀನಿ. ಸೌತೆಕಾಯಿ ಮಿಕ್ಸಿ ಮಾಡಿ ಸೋಸಿದ ನೀರು ರೆಡಿಯಾಗಿದೆ. ಈ ನೀರಿನಲ್ಲೇ ನಾವು ಅಕ್ಕಿನ ಮಿಕ್ಸಿ ಮಾಡ್ಕೊಂಬರೋಣ. ನೀರು ಸ್ವಲ್ಪ ಕಮ್ಮಿ ಅನಿಸಿದರೆ ಬೇಕಾದರೆ ಬೇರೆ ನೀರು ಹಾಕೋಣ. ಹಾಂ, ಈಗ ಅಕ್ಕಿನ ಸೌತೆಕಾಯಿ ನೀರಲ್ಲೇ ರುಬ್ಕೊಳ್ಳೋಣ, ನುಣ್ಣಗೆ ರುಬ್ಕೊಳ್ಳೋಣ.
ಹಾಂ, ನುಣ್ಣಗೆ ರುಬ್ಬಬೇಕು,
ಹ್ಞೂ
ನುಣ್ಣಗೆ ಬೀಸ್ಬೇಕು.
ಹಾಂ, ಇದು ನುಣ್ಣಗೆ ಬೀಸ್ಕೋಬೇಕಲ್ವಾ? ಹ್ಞೂ, ನೀವು ಅಕ್ಕಿನ ಎಷ್ಟು ತಾಸು ಮುಂಚೆ ನೆನೆಸಿದ್ರಿ?
ಹಾಂ, ನುಣ್ಣಗೆ ಬೀಸ್ಬೇಕು. ಒಂದು ಮೂರು ತಾಸು ನಾಲ್ಕು ತಾಸು ನೆನೆಸಿದ್ರೆ ಸಾಕು.
ಹಾಂ, ಇದಕ್ಕೆ ಯಾವ ಅಕ್ಕಿ ತಗೋಬೇಕು?
ಇದಕ್ಕೆ ಸಾಮಾನ್ಯ ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಅಂತ ದಪ್ಪ ಅಕ್ಕಿ, ಹಾಂ, ಅದನ್ನು ತೊಗೊಂಡ್ರೆ ಚೆನ್ನಾಗಾಗೋದು.
ಹಾಂ,
ಚಕ್ಲಿಗೆಲ್ಲ ಹಾಕೋ ಅಕ್ಕಿನೇ ಹಾಕಬೇಕು.
ನೀವು ಯಾವ ಅಕ್ಕಿ ತಗೊಂಡಿದ್ದೀರಿ?
ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ.
ಹಾಂ ಹಾಂ. ಈಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಈಗ ಒಲೆ ಮೇಲೊಂದು ಹಂಚಿಟ್ಟಿದ್ದೀವಿ. ಅದು ಕಾದ್ಮೇಲೆ ಈಗ ನಾವೇನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವೋ ಅದನ್ನು ಇದ್ರ ಮೇಲೆ ಹಾಕಬೇಕು. ಈಗ ಹಾಕ್ತಾರೆ. ಈಗ ನೋಡಿ,
ದಪ್ಪ.
ದಪ್ಪಗೆ ಹಾಕಬೇಕು, ದೋಸೆ ಥರ ಅಲ್ಲ, ದೋಸೆಗಿಂತನೂ ಸ್ವಲ್ಪ ದಪ್ಪಾಗಿ ಆ ಹಿಟ್ಟನ್ನು ಹಾಕಬೇಕು. ಇದರಲ್ಲೇ ಇರೋದು ಸೌತೆಕಾಯಿ ಕರೆ ಮಾಡೋ ವಿಧಾನ. ಇದಕ್ಕೆ ಮೇಲ್ಗಡೆ ಏನು ಮುಚ್ಚೋದು ಬೇಡವಾ?
ಹಾಂ ಹಾಂ, ಎಂಥದ್ದು ಬೇಡ.
ಏನು ಬೇಡವಾ?
ಹ್ಞೂ ಹ್ಞೂ
ಹೀಗೇನಾ? ಹಾಂ, ಇದು ಸ್ವಲ್ಪ ಬೆಂದಮೇಲೆ ಮಗಚ್ ಹಾಕಬೇಕಾ?
ಹ್ಞೂ ಸ್ವಲ್ಪ ಸ್ವಲ್ಪ ಬೆಂದ ತಕ್ಷಣವೇ ಹೀಗೆ ಮುಗ್ತಾ ಬರಬೇಕು.
ಮಗಚ್ತಾ ಬರಬೇಕಾ?
ತುಂಬ ದೋಸೆ ಹಂಗೆಲ್ಲ ಬೇಯಬಾರ್ದು.
ಹಾಂ ಹಾಂ, ಓ ಈ ರೀತಿ. ಓಕೆ, ಹಾಂ ಹಾಂ, ಈ ಥರ ಮಾಡ್ತಾ ಈ ಥರ ಬೇಯಿಸ್ಕೊಳ್ಳೋ ವಿಧಾನ ಇದನ್ನು.
ಹ್ಞೂ ಹ್ಞೂ ಇದು ಬೇಯಿಸ್ಕೊಳ್ಳಿ.
ಹಾಂ ಹಾಂ ಹಾಂ, ಇಷ್ಟು ಮಾಡಿಕೊಂಡ್ರೆ ಸಾಕಾ?
ಹಾಂ, ಇಷ್ಟೇ ಇಷ್ಟೇ.
ಇಷ್ಟೇನಾ?
ಹ್ಞೂ
ಈಗ ಎಲ್ಲದನ್ನು ಹಾಗೆ ಮಾಡ್ಕೊಳ್ಬೇಕಾ ಅಥವಾ ಒಂದು ಎಲ್ಲ ಹಿಟ್ಟನ್ನು ಕೂಡ ಅದೇ ಥರನೇ ಬೇಯಿಸ್ಕೋಬೇಕು?
ಹಾಂ, ಎಲ್ಲದನ್ನು ಎಲ್ಲ ಹಿಟ್ಟು. ಹ್ಞೂ ಹಾಂ, ಬೇಯಿಸ್ಕೊ.
ನೋಡಿ ಈಗ ಹಾಕ್ತಾಯಿದ್ದಾರೆ. ಇದನ್ನು ನಾವು ಉಕ್ಕರ್ಸ್ಕೊಳ್ಳೋದಲ್ಲ, ಈಗ ನೋಡಿ ದೋಸೆ ಹಂಚಿನ ಮೇಲೆ ಹಾಕಿ ಈ ರೀತಿ ಬೇಯಿಸ್ಕೋಬೇಕು. ಇದೊಂದು ಹೊಸ ವಿಧಾನ ನೋಡಿ, ನನಗೂ ಕೂಡ ಗೊತ್ತಿರಲಿಲ್ಲ.
ಅದು ಬೇಗ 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 ಮುಚ್ಚಾಕ್ಬೇಕು, ತುಂಬ ಬೇಯ್ಬೇಕು.
ಎಷ್ಟು ಚೆನ್ನಾಗಾಗತ್ತೆ ನೋಡಿ. ಬೇಗ ಬೇಗ ಮಗ್ಚಾಕಬೇಕು, ಜಾಸ್ತಿ ಬೇಯಿಸಬಾರ್ದು. ನೋಡಿ ಈ ರೀತಿಯಲ್ಲಿ ಇದನ್ನು ತೆಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಾವಲಿಗೆ ಮತ್ತು ಉಳುಕಿ ಹಿಟ್ಟನ್ನು ಹಾಕ್ಕೊಂಡು ಇದೇ ರೀತಿ ಮಾಡ್ಕೊಳ್ಳೋಣ. ಪೂರ್ತಿ ಬೇಯೋವರೆಗೆ ಬಿಡಬಾರ್ದು, ಸ್ವಲ್ಪ ಬೆಂದಂಗೆ ಬೆಂದಂಗೆ ಮಗುಚಾಕ್ತಾ ಬರಬೇಕು.
ಹಾಂ, ಮುಚ್ಚಾಕ್ತಾ ಎಲ್ಲ ಹಿಟ್ಟು ಸ್ವಲ್ಪ ಬೇಯ.
ಹಾಂ ಹಾಂ, ಹೌದು. ಇದನ್ನು ನಿಮ್ಮ ಕಡೆ ಯಾವ ಟೈಮಲ್ಲಿ ಮಾಡ್ತಾರೆ ಈ ಸೌತೆಕಾಯಿ ಕರೆ ಅಂತ? ಎಲ್ಲ ಸೀಸನ್ನಲ್ಲೂ ಮಾಡ್ತಾರಾ ಅಥವಾ ಈ ಮಳೆಗಾಲದಲ್ಲಿ ಜಾಸ್ತಿನಾ ಇದು?
ಸಾಮಾನ್ಯ ಈ ಸೌತೆಕಾಯಿ ಮೊದಲೆಲ್ಲ ಮಳೆಗಾಲದಲ್ಲಿ ಒಂದೇ ಬೆಳೆಯೋದಾಗಿತ್ತು.
ಹಾಂ
ಇದು ಮಳೆಗಾಲದಲ್ಲಿ ಒಂದೇ ಸೌತೆಕಾಯಿ ಸಿಗೋದಾಗಿತ್ತು ಮೊದಲಿನ ಕಾಲದಲ್ಲೆಲ್ಲ.
ಹಾಂ, ಹೌದು.
ಆ ಟೈಮ್ನಲ್ಲಿ ಒಂದು ಈ ಮಳೆಗಾಲದಲ್ಲಿ kodubale ಕರೆ ಇದನ್ನೆಲ್ಲ ಮಾಡೋ ಅಂಥ ಸೌತೆಕಾಯಿ ಹಾಕಿ ಮಾಡೋ ಅಂಥದ್ದೆಲ್ಲ ಮಾಡ್ತಿದ್ರು.
ಹಾಂ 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 ಹಾಂ,
ಸೌತೆಕಾಯಿ ಈಗ ಎಲ್ಲ ಟೈಮ್ನಲ್ಲೂ ಸಿಕ್ಕಿದವಾಗ ಬೇಕಾದರೂ ಮಾಡ್ಬೋದು.
ಹೌದಲ್ಲ.
ಹಾಂ
ಹಾಂ, ಇದನ್ನು ತುಂಬ ಮಾಡಿ ನಾವು ಶೇಖರಣೆ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಂಡು ತಿನ್ಬೋದಲ್ವಾ ಇದನ್ನು?
ಹಾಂ, ಅದು ಈಗ ಸಾಮಾನ್ಯ ಒಂದು ಹದಿನೈದು ದಿವಸ, ಒಂದು ತಿಂಗಳ ತಿಂಗಳ ತನಕನೂ ಇರುತ್ತೆ.
ಹಾಂ ಹಾಂ, ಹದಿನೈದು ದಿವಸದವರೆಗೂ. ಹೌದಾ?
ಹ್ಞೂ
ಹಾಂ ಹಾಂ ಹಾಂ, ಇದೊಂದು ಹೊಸ ಥರದ್ದು ವಿಧಾನ, ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಹಾಗಾಗಿ ನೋಡ್ಲಿಕ್ಕಂತಲೇ ಬಂದಿದ್ದೀನಿ.
ಸೌತೆಕಾಯಿ ಪರಿಮಳದಲ್ಲಿ ಕರೆ ಆಗಲಿ kodubale ಎಲ್ಲದು ತುಂಬ ರುಚಿಯಾಗುತ್ತೆ.
ಹಾಂ, ತುಂಬ ಚೆನ್ನಾಗಾಗತ್ತಲ್ಲ?
ಅದ್ರ ಸ್ಮೆಲ್ಲೇ ಬೇರೆ. ಹಾಂ, ಹೌದು ಹೌದು ಹೌದು.
ಸೌತೆಕಾಯಿ ಸ್ಮೆಲ್ಲೇ ಬೇರೆ ಅಲ್ವಾ? ನಿಮ್ಮ ಶಿರಸಿ ಕಡೆ ಈ ಅಡುಗೆ ಜಾಸ್ತಿ, ಈ ತಿಂಡಿ ಜಾಸ್ತಿ ಮಾಡ್ತಾರೆ ಶಿರಸಿ ಕಡೆ ಅಲ್ವಾ?
ಹಾಂ, ಹೌದು, ಸಿರ್ಸಿ ಕಡೆ ಜಾಸ್ತಿ.
ಹಾಂ ಹಾಂ, ತುಂಬ ವೆರೈಟಿ. ಇದರಲ್ಲಿ kodubale ಮಾಡ್ಬೋದು, ಆಮೇಲೆ ಚಕ್ಲಿ ಮಾಡ್ಬೋದು ಈ ಒಂದೇ ಹಿಟ್ಟಿನಲ್ಲಿ, ಆಮೇಲೆ ದೋಸೆ ಕೂಡ ಮಾಡ್ಬೋದು.
ಹಾಂ, ಅಂದರೆ ದೋಸೆ, ರೊಟ್ಟಿ, ದೋಸೆಯಲ್ಲೇ ಎರಡು ಥರ ಮಾಡ್ಬೋದು.
ಹಾಂ, ರೊಟ್ಟಿ ಎಲ್ಲ. ಹಾಂ, ಎರಡು ಥರ ಮಾಡ್ಬೋದು.
ಹಾಂ, ರೊಟ್ಟಿ ಮಾಡ್ಬೋದು, ಒಡಪೆ ಮಾಡ್ಬೋದು.
ವಡಪೆ ಮಾಡ್ಬೋದು. ಆದರೆ ನಾವಿವತ್ತು ಸೌತೆಕಾಯಿ ಕರೆ ಮಾಡ್ತಾಯಿದ್ದೀವಿ.
ಇಲ್ಲಿ
ಈ ಸ್ವಲ್ಪ ತಣಿಯಕ್ಕೆ ಬಿಡೋಣ. ನಾವೇನೀಗ ದೋಸೆ ಥರ ಎರ್ಕೊಂಡು ಹಾಕ್ಕೊಂಡಿದ್ದೀವೋ ಈ ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ತಡ
ಸ್ವಲ್ಪ ತಣದ ಮೇಲೆ ನಾದಿ ನಾದಿ ಕಲಿಸ್ಬೇಕು.
ನಾದಿ ನಾದಿ ಕಲಿಸ್ಬೇಕು. ಅವು ಇದನ್ನು ನಾವು ಜೀರಿಗೆ ಮತ್ತು ಇದನ್ನು ಪುಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಿ ಅಜ್ವೈನು, ಜೀರಿಗೆ ಮತ್ತು ಎಳ್ಳನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನಾದಬೇಕು.
ಹಾಂ ಹಾಂ, ಇದ್ರ ಜೊತೆಲಿ ಹಾಂ ಅದ್ರ ಇದ್ರ ಜೊತೆ ಹಾಕಿ. ಹಾಂ ಹ್ಞೂ ಹಾಂ, ನಾದಬೇಕು. ಹಾಂ, ಈ ಪೌಡ್ರ್ ಮಾಡಿದ್ದನ್ನು ಜೀರಿಗೆ, ಎಳ್ಳು, ಉಮ್ಮಿನಕಾಳು ಅದೆಲ್ಲ ಹಾಕಿ ಕಲಸಿ, ಹಾಂ ಕಲಸಿ ನಾದ ಚೆನ್ನಾಗಿ ನಾದಬೇಕು, ಅಂದರೆ ಅದು ಹದ ಬರುತ್ತೆ.
ಆಯಿತು. ಈಗ ಪೌಡ್ರ್ ಮಾಡಿದ್ದನ್ನು ಇದಕ್ಕೆ ಹಾಕಿ ಹಾಂ ಹಾಂ ಚೆನ್ನಾಗಿ ನಾದ್ಕೋಬೇಕಲ್ಲ ಕಲಿಸ್ಕೊಂಡು. ಹಾಂ ಹಾಂ ಹದ ಬರಬೇಕು.
ಹಾಂ
ಅಲ್ಲ, ಇದಕ್ಕೆ ಕೆಲವ್ರು ಬೆಣ್ಣೆನೂ ಹಾಕ್ತಾರಲ್ವಾ?
ಹಾಂ, ಕೆಲವರು ಇದಕ್ಕೆ ಈ ಕಲಸ್ಬೇಕಾರೆ ಹಾಕಬೇಕು.
ಕಲಿಸ್ಬೇಕಾದ್ರೆ ಹಾಕ್ತಾರೆ.
ಹಾಂ, ಕಲಸ್ಬೇಕಾರೆ ಒಂದಿಷ್ಟು ಬೆಣ್ಣೆ ಹಾಕಿ ಅದನ್ನು ನಾದಿದ್ರು ಚೆನ್ನಾಗೆ ರುಚಿನೂ ಸ್ಮೂತು ಮತ್ತು ಟೇಸ್ಟು.
ಹಾಂ, ಅದು ಸ್ಮೂತ್ ಬರಲಿ ಅಂತ ಹಾಕ್ತಾರಾ? ಟೇಸ್ಟು ಹೌದು.
ಹೌದು, ತುಪ್ಪದ ಬದಲೇ ಬೆಣ್ಣೆ ಹಾಕಿದರೆ ಟೇಸ್ಟು, ಚಕ್ಕುಲಿಗಾಗಲಿ ಇದಕ್ಕಾಗಲಿ.
ಹಾಂ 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 ಟೇಸ್ಟು ಹೌದು.
ಹೌದು,
ಆಮೇಲೆ ಇದಕ್ಕೆ ಖಾರಕ್ಕೇನು ಹಾಕೋದು ಬೇಡವಾ?
ಬೇಡ ಬೇಡ.
ಬೇಡ, ಬರೀ ಜೀರಿಗೆ ಜೀರಿಗೆ ಪುಡಿ ಎರಡು ಚಮಚ, ಆಮೇಲೆ ಎರಡು ಚಮಚ ಎಳ್ಳು ಹಾಕಿದಿರಿ, ಆಮೇಲೆ ಒಂದು ಸ್ವಲ್ಪ ಅಜ್ವೈನ್ ಹಾಕಿದಿರಿ, ಜೊತೆಗೆ ಚಿಟಿಕೆ ಉಪ್ಪು.
ಹಾಂ, ಇದಕ್ಕೆ ಖಾರ ಹಾಕಲ್ಲ. ಹಾಂ, ಚೂರು ಬೇಳೆ. ಹಾಂ ಹ್ಞೂ ಅಷ್ಟೆ. ಹಾಂ ಅಷ್ಟೆ.
ಭಾಳ ಕಡಿಮೆ ಪದಾರ್ಥದಲ್ಲಿ ಇದು ರೆಡಿ ಆಗುತ್ತೆ.
ಹಾಂ ಹೌದು.
ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀವು ಮಾಡಿದ್ದು ತಿಂದು ನೋಡಿದ್ದೀನಿ ನಾನು.
ಹಾಂ,
ಹಾಗಾಗಿ ಈ ರೆಸಿಪಿ ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿದ್ದು. ಅದರಲ್ಲೂ ನೀವು ಮಾಡ್ತೀನಿ ಅಂತ ಒಪ್ಕೊಂಡ್ರಲ್ಲ, ಅದು ನನಗೆ ತುಂಬಾ ಖುಷಿ ಆಯಿತು.
ಇಲ್ಲ, ಚೆನ್ನಾಗಿ ಬಂದ್ಬಿಟ್ರೆ.
ಹಾಗಾಗಿ ನಿಮ್ಮ ಮನೆಗೆ ಬಂದು ರೆಡಿ ಮಾಡ್ತಾಯಿದ್ದೆ.
ಹೌದು, ಎಲ್ಲರೂ ಮಾಡಿ.
ಅದೇ ಅದೇ ನೋಡಿ ಎಷ್ಟು ಚೆನ್ನಾಗಿ ನಾದ್ತಾ ಇದ್ದಾರೆ.
ಹ್ಞೂ
ತುಂಬಾ ಚೆನ್ನಾಗಿ ನಾದ್ಕೋಬೇಕು ಇದನ್ನು, ಅದರಲ್ಲೇ ಇರೋದು. ಇದ್ರದ್ದು ಒಂದು ಟಿಪ್ಸು ಏನಂದರೆ, ಇದನ್ನು ಇವ್ರು ಹೇಳ್ತಾರೆ, ಕಬ್ಬಿಣದ ಕಾವಲಿ ಮೇಲೆ ದೋಸೆ ಥರ ಎರೆದು ಇದನ್ನು ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಂತೆ.
ಮುಂದೆ ಹ್ಞೂ
ಅದು ಉಕ್ಕರಿಸಿದ್ರೆಲ್ಲ ಚೆನ್ನಾಗಾಗಲ್ಲ, ಮತ್ತದು ಈ ಥರ ದೋಸೆ ಮಾಡಿಕೊಂಡು ತಕ್ಕ ತಕ್ಷಣ ಮಗ್ಚು ಹಾಕಿದ್ರೇ ಈ ಥರ ಹದ ಬರೋದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಟಿಪ್ಸನ್ನು ಕೂಡ ಪಾ ಫಾಲೋ ಮಾಡಬೇಕಾಗತ್ತೆ. ನೋಡಿ, ಈಗ ಹಿಟ್ಟು ನಾದಿ ರೆಡಿಯಾಗಿದೆ. ಈಗ ಬಾಣಲಿ ಒಳಗೆ ಅಡುಗೆ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಬಿಡೋಣ. ಈಗ ಚಕ್ಲಿ ಒರಳಿಗೆ ಹಿಟ್ಟು ಹಾಕಿ ಈ ಥರ ತೂತ ತೂತವಾಗಿರುವ ಬಿಲ್ಲೆ ಹಾಕಿ ಒತ್ತಬೇಕು. ಇದನ್ನು ಹಾಕೋಣ ಈಗ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಹಿಟ್ಟು ಕೂಡ ಚೆನ್ನಾಗಿ ತಯಾರಾಗಿದೆ, ಹಾಗಾಗಿ ಚೆನ್ನಾಗಿ ಬರ್ತಿದೆ. ಈಗ ಇದನ್ನು ಮೀಡಿಯಮ್ ಬೆಂಕಿಲಿ ಬೇಯ ಮಾಡೋಕ್ಕಾಗಲ್ಲ. ಹ್ಞೂ ಆತಾ ಈಗ? ಹ್ಞೂ ಈಗ ಸೌತೆಕಾಯಿ ಕರೆ ಕರಿದು ರೆಡಿಯಾಗಿದೆ. ಇವಾಗ ಅದೇ ಹಿಟ್ಟು ತಗೊಂಡು kodubale ಮಾಡ್ಕೊಳ್ಳೋಣ. ನಾವು ಕೋಡ್ಬಳೆಗಿಲ್ಲಿ ಅದರದ್ದೇ ಬಿಲ್ಲೆ ಹಾಕಿ ಮಾಡ್ತಾಯಿದ್ದೀವಿ. ಈ ಥರ ಉದ್ದಾಗಿ ಮಾಡಿಕೊಂಡು ಅದನ್ನು ಸುತ್ಕೋಬೇಕಾಗತ್ತೆ. ಇದು ನೀವು ಎಣ್ಣೆಲಿ ಹಾಕಿರೋ ಹಾರೋದಿಲ್ಲಲ್ಲ?
ಹಾಂ, ಹಾರೋದು ಯಾವಾಗ ಅಂದರೆ ಅಕ್ಕಿ ಇಡೀ ಅಕ್ಕಿ ಹಿಟ್ಟಲ್ಲಿರಿದ್ರೆ ಅಥವಾ ಅಕ್ಕಿ ರವೆ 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 ಕಡಿ ಇದ್ದರೆ ಆಗೋದದು.
ಹ್ಞೂ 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 ಹ್ಞೂ
ನಯಸ್ ಹಿಟ್ಟಾದಾಗ ಅದು ಆಗೋದಲ್ಲ.
ಹ್ಞೂ ಈಗ kodubale ಎಲ್ಲ ಸುತ್ತಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ಎಣ್ಣೆಯಲ್ಲಿ ಕರ್ಕೊಂಡು ಬರೋಣ. ನೋಡಿ, ಈ ಥರ ಒಂದೊಂದಾಗಿ ಹಾಕಿ ಎಣ್ಣೆಯಲ್ಲಿ ಕರ್ಕೋಬೇಕು.
ಏಳು ಟೈಮ್.
ಈಗ ಸೌತೆಕಾಯಿ kodubale ಮತ್ತು ಸೌತೆಕಾಯಿ ಕರೆ ಎರಡೂ ಕೂಡ ಸವಿಯಲು ಸಿದ್ಧವಾಗಿದೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನಂಗೆ ಕಾಮೆಂಟ್ ಮೂಲಕ ತಿಳಿಸಿ.